ನಂದಳಿಕೆ ವಿಜಯ ಕರೆಕ್ಟ್, ಕೊಳಕೆ ಇರುವ ತೋರುದಗಲು ವಿಕ್ರಮ ಕರೆಕ್ಟ್. 11:87, 11:90. ವಿಜಯ ಕರತ್ತ, ವಿಜಯ ಕರತ್ತ. ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದ 11:87. ಒಂದು ಮಿನಿಟ್ ಅಣ್ಣ. 11:90.
ಶ್ರೀಕಾಂತ್ ಭಟ್ಟ ಮೂಜಿ ನಂಬರ್ ವಿಕ್ರಮ ಕರೆಕ್ಟ್. ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರಿ ಎಲ್ಲ ವಿಜಯ ಕರೆಕ್ಟ್. ಬಲದ ಮಲ್ಲ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ವಿಕ್ರಮ ಕರೆತ, ವಿಕ್ರಮ ಕರೆತ, ವಿಕ್ರಮ ಕರೆಟ್ ಬತ್ರ ನಂದಳಿಕೆ ಶ್ರೀಕಾಂತ್ ಭಟ್ಟ ಮೂಜಿ ನಂಬರ್ದರ್ಲು 12:10, 12:22. ಭಾಗವಹಿಸೈನ 10 ಜೊತೆ ಬಲದ ಮಲ್ಲ ವಿಭಾಗದ ಇರಲಿಡಿ 31 ವರ್ಷದ ಉಪ್ಪಿನಂಗಡದ ವಿಜಯ ವಿಕ್ರಮ ಜೋಡುಕರೆ ಕಮಲಗುಟ್ಟಡು ಬಲದ ಮಲ್ಲ ವಿಭಾಗದ ಸೆಮಿಫೈನಲ್ ನನ್ನ ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ ನಂದಳಿಕೆ ಶ್ರೀಕಾಂತ್ ಭಟ್ನ ಮೂಜೆ ನಂಬರ್ದರ್ಲು ಫೈನಲ್ ಪ್ರವೇಶ ಮಾಡ್ತಾರೆ ನಂದಳಿಕೆ ಶ್ರೀಕಾಂತ್ ಭಟ್ನ ಮೂಜಿನ ನಂಬರ್ ಗಿಡನಾರು ಬಂಬ್ರಾನ ಬೈಲು ವಂದಿತ್ ಶೆಟ್ರು 12:22.
ವಿಕ್ರಮಕರ ನಾರ್ಯಗತ್ತು ಗೊತ್ತು ಬೈಲು ಸಂತೋಷ್ ರೈಕ್ಲೆಗೆ ವಿಜಯಕರ ನಾರ ಯುವರಾಜ್ ಜೈನರ್ ನರ್ಲೆಗೆ. ವಿಜಯ ಕರುತ್ತ, ವಿಜಯ ಕರುತ್ತ ನಾರಾವಿ ಯುವರಾಜ್ ಜೈನರ್ ನೆರ್ಲು 11:56, 12:78. 31ನೇ ವರ್ಷದ ಉಪ್ಪಿನಂಗಡಿದ ವಿಜಯ ವಿಕ್ರಮ ಜೋಡ್ಕರೆ ಕಮಲಕುಟ್ಟಡೆ ಅಡ್ಡಪಲಾಯದ ವಿಭಾಗಡೆ ನಾನ್ ಫೈನಲ್ ಪ್ರವೇಶ ಮಲ್ದೆರೆ ನಾರಾವಿ ಯುವರಾಜ್ ಶೈನರ್ ಅಡ್ಡಪಲಾಯ್ದರ್ಲು. ಫೈನಲ್ ಪ್ರವೇಶ ಮಲ್ದನ ನಾರಾವಿ ಯುವರಾಜ್ ಶೈನರ್ ನೆರ್ಲೆನ್ ಪಲಾಯ್ ಮುಟ್ಟಿನಾರೆ ಭಟ್ಕಳ ಹರೀಶರ್. ವಿಜಯಕರೆ ಬೋಲಾರದಾಗ್ಲಿಗೆ ವಿಕ್ರಮಕರೆ ನಾರ್ಯ ಗೊತ್ತು ಗೊತ್ತು ಬೈಲ್ದಾಗ್ಲಿ.
ವಿಜಯ ಕರುತ್ತ ವಿಜಯ ಕರುತ್ತ ಬೋಲಾರ ತ್ರಿಶಾಲ್ ಕೆ ಪೂಜಾರನೆರ್ಲು. ವಿಕ್ರಮ ಜೋಡ್ಕರ್ ಕಂಬಳ ಕುಟ್ಟಡೆ ಅಡ್ಡಬಲ ಇದೆ ವಿಭಾಗದ ಫೈನಲ್ ಪ್ರವೇಶ ಮಲ್ದರೆ ಬೋಳಾರ ತ್ರಿಶಾಲ್ ಕೆ ಪೂಜಾರನೆರ್ಲು. ಫೈನಲ್ ಪ್ರವೇಶ ಮಲ್ದನ ಬೋಳಾರ ತ್ರಿಶಾಲ್ ಕೆ ಪೂಜಾರನ ಎರ್ಲೇನ್ ಫಲಾಯ್ ಮುಟ್ಟಿನಾರೆ ಮಂದಾರ್ತಿ ಭರತ್ ನಾಯ್ಕೇರ್. 12:03 13:76. ವಿಕ್ರಮಕರೆ ಬೆಳವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ನೆರಳಿಗೆ ವಿಜಯಕರೆ ಮಾಳಕಲ್ಲೇರಿ ಭರತ್ ಸರಸ್ ಶೆಟ್ಟರ್ 2ನೇ ನಂಬರ್ದಲ್ಲಿ. ವಿಜಯ ಕರುತ್ತ ವಿಜಯ ಕರುತ್ತ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ 2ನೇ ನಂಬರ್ದಿರಲು 11:48 12:18. ಭಾಗವಹಿಸೈನ ಪದ್ನಿನ ಜೊತೆ ಬಲ್ಲುದ ಇಲ್ಲಿರ್ಲೇಡೆ ಚುರುಕಾದ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದರೆ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರನ 2ನೇ ನಂಬರ್ದಿರಲು. ಫೈನಲ್ ಪ್ರವೇಶ ಮಲ್ದನ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರನ 2ನೇ ನಂಬರ್ದಲ್ಲಿ ಗಿಡೈನಾರೆ ಬಾರಾಡಿ ನತೇಶ್ವರ್. 11:48 12:18.
ವಿಜಯ ಕರೆಕ್ಟ್ ಬಿಳಿಯೂರು ತೋಟ ಚಿರಾಗ್ ನಿಖಿಲ್ ನಾಯ್ಕರ್ನೆರ್ಲು. ವಿಕ್ರಮ ಕರೆಕ್ಟ್ 80 ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನ ಎರಡನೇ ನಂಬರ್ ದೇರ್ಲು. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ 80 ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನ ಎರಡನೇ ನಂಬರ್ ದೇರ್ಲು. ಭಾಗವಹಿಸಾದ 15 ಜೊತೆ ಬಲದ ಮಲ್ಲ ಎಲ್ಲಿ ವಿಭಾಗಡು ನನೊಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದರು.
ವಿಜಯಕರೆ ಬೋಳದ ಗೊತ್ತು ಸತೀಶ್ ಶೆಟ್ಟರ್ ಅಡ್ಡ ನಂಬರ್ ದರ್ಲಿಗೆ. ವಿಕ್ರಮಕರೆ ಕೃಷ್ಣಾಪುರ ನಡುಮನೆ ಕಮಲಾ ಪರಮೇಶ್ವರ್ ಸಾಲಿ ಅನ್ರನೇರ್ಲಿಗೆ ನಾವರದ ಮಲ್ಲರ್ಲಿನ ಸೆಮಿಫೈನಲ್ ಸಾಲೆ. ವಿಜಯ ಕರುತ್ತ ವಿಜಯ ಕರುತ್ತ 11:87 12:36. ವಿಜಯ ಕರೆಟ್ ಬತ್ತನ ಬೋಳದ ಗೊತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದರ್ಲು. ಭಾಗವಹಿಸಾಯಿನ 23 ಜೊತೆ ನಾವೆರ್ದ ಮಲ್ಲರ್ಲೆಡೆ ಉಪ್ಪಿನಂಗಡಿದ ವಿಜಯ ವಿಕ್ರಮ ಜೋಡುಕರೆ ಕಮಲಕೂಟದ ನಾವೆರ್ದ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ತೇರೆ. ಬೋಳದ ಗುತ್ತು ಸತೀಶ್ ಶೆಟ್ಟರ ಎರಡನೇ ನಂಬರ್ದಲ್ಲಿ ಗಿಡ ಬೈಂದೂರು ವಿಶ್ವನಾಥ ದೇವಾಡಿಗೆರೆ.
ಕಕ್ಕಬದವು ಪೆರಂಗಾಲ ಬಾಬು ತನಿಯಪ್ಪ ಗೌಡರ್ನೆರ್ಲು ವಿಜಯ ಕರೆಟ್ ವಿಕ್ರಮ ಕರೆಟ್ ಮಾಳ ಆನಂದ ನಿಲಯ ಜಯಂತಿ ಆನಂದ ಶೆಟ್ಟರ್ನೆರ್ಲು.
ವಿಜಯ ಕರೆತ್ತ ವಿಜಯ ಕರೆತ್ತ ವಿಜಯ ಕರೆತ್ತ ಕಕ್ಕಪದ ಬೆಂಗಾಲು ಬಾಬು ತನಿಯಪ್ಪ ಗೌಡನರ್ಲು ಭಾಗವಹಿಸಾದನ ಇರುವ ಜೊತೆ ನಾವೆರ್ದಮಲ್ಲ ವಿಭಾಗಡು ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದರೆ ಕಕ್ಕಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡನೆರ್ಲು 11:56 12:44 ಫೈನಲ್ ಪ್ರವೇಶ ಮಲ್ತನ ಕಕ್ಕಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡನೆಲ್ಲ ನೀಡದರೆ ಕಕ್ಕಪದ ಪೆರಂಗಾಲು ಕೃತಿಕ್ ಗೌಡರು. ಮುನಿಯಾಲು ಉದಯ ಕುಮಾರ್ ಶೆಟ್ಟನ ಒಂದನೇ ನಂಬರ್ ದರ್ಲು ವಿಕ್ರಮ ಕರೆಕ್ಟ್. ಮಿಜಾರು ಹನಿ ಮೀನಾಕ್ಷಿ ದೋಟ ಹರಿಯಪ್ಪ ಶೆಟ್ಟನ ಎರಡನೇ ನಂಬರ್ ದರ್ಲು ವಿಜಯ ಕರೆಕ್ಟ್. ವಿಜಯ ಕರೆತ್ತ ವಿಜಯ ಕರೆತ್ತ ವಿಜಯ ಕರೆತ್ತ ಮಿಜಾರು ಹರಿಮೀನಾಕ್ಷಿ ದೋಟ ಹರಿಯಪ್ಪ ಶೆಟ್ಟನ ಎರಡನೇ ನಂಬರ್ ದರ್ಲು ಭಾಗವಹಿಸಿದ್ರೆ 72 ಜೊತೆ ನಾವೆರದಲ್ಲಿ ವಿಭಾಗಡು ಸುರುತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದೇರು ಮಿಜಾರು ಹರಿಮೀನಾಕ್ಷಿ ದೋಟ ಹರಿಯಪ್ಪ ಶೆಟ್ಟನ ಎರಡನೇ ನಂಬರ್ ದರ್ಲು 11:87 11:99.
ವಿಕ್ರಮಕರ ಉಳಿಪಾಡಿ ಬುಲ್ಲೋಡಿ ಬಿಡು ಉದಯ ಶೆಟ್ಟರ್ನೆರ್ಲೆಗೆ ವಿಜಯಕರ ಮಿಜಾರು ಹರಿಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ ಒಂದಿನ ನಂಬರ್ ದರ್ಲೆಗೆ. ವಿಜಯ ಕರೆತ್ತ ವಿಜಯ ಕರೆತ್ತ ಮಿಜಾರ ಹರಿ ಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ನ ಒಂದನೇ ನಂಬರ್ ದರ್ಲು 11:91 12:15. ಭಾಗವಹಿಸಾಯಿನ 72 ಜೊತೆ ನಾವೆರದ ಎಲ್ಲಿರ್ಲೇಡೆ 31ನೇ ವರ್ಷದ ಉಪ್ಪಿನಂಗಡಿದ ವಿಜಯ ವಿಕ್ರಮ ಜೋಡ್ಕರ ಕಮಲಕೂಟದ ನಾವೆರದ ಎಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಲ್ದರೆ ಮಿಜಾರ ಹರಿ ಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ನ ಒಂದನೇ ನಂಬರ್ ದರ್ಲು.